ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು ವಿಲ್ಸನ್. ಶಾಸಕರ ಕಚೇರಿ ಎದುರುಗಡೆ ಪ್ರತಿಭಟನೆ ನಡೆಸಿದ ಅಂಗನವಾಡಿ ಶಿಕ್ಷಕರು ಹಾಗೂ ಸಹಾಯಕರು. ಬೀದರ್ ಉತ್ತರ ಕ್ಷೇತ್ರದ ಶಾಸಕರು ಹಾಗೂ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಅವರ ಕಚೇರಿಯ ಎದುರುಗಡೆ ಅಂಗನವಾಡಿ ಶಿಕ್ಷಕರು ಹಾಗೂ ಸಹಾಯಕರು ಪ್ರತಿಭಟನೆಯನ್ನ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಮಾತನಾಡಿದ ಶಕುಂತಲಾ ಸೋನಿ ಅವರು ಮಾತನಾಡಿ, ನಮ್ಮನ್ನು ಕೆಲಸದಿಂದ ವಜಾ ಮಾಡಬೇಕನ್ನುತ್ತದೆಯೋ, ನಾವು ಇಷ್ಟು ದಿವಸಗಳ ಕಾಲ ಮಕ್ಕಳನ್ನು ಪಾಲನೆ ಪೋಷಣೆ ಮಾಡಿ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ನಾವು ಭರ್ತಿ ಮಾಡ್ತಿದ್ವಿ, ಈಗಲೂ ಸಹ ನಾವೇ ಕಲಿಸುತ್ತೇವೆ. ಸರ್ಕಾರ ಈ ಪ್ರಾಥಮಿಕ ಶಾಲೆಯಲ್ಲಿ ಕಲಿಸಬೇಕೆನ್ನುವ ಆದೇಶವನ್ನು ಹಿಂಪಡೆಯಬೇಕು. ಹಾಗೆ ಅದಕ್ಕೆ ನೀಡುವಂತ ಅನುದಾನ ನಮ್ಮ ಅಂಗನವಾಡಿಗಳಿಗೆ ನೀಡಿ ಅಂಗನವಾಡಿಗಳನ್ನು ಅಭಿವೃದ್ಧಿಗೊಳಿಸಿ ನಮಗೆ ಸಹಕಾರವನ್ನು ನೀಡಬೇಕು. ಈ ಕೂಡಲೇ ಇದನ್ನು ಹಿಂಪಡೆಯಬೇಕು ಎಂದು ಹೇಳಿದರು. ಹಾಗೆ ಇದು ಒಂದು ವೇಳೆ ಹಿಂಪಡೆಯದೇ ಇದ್ದಲ್ಲಿ ಬೆಂಗಳೂರು ಚಲೋ ಎನ್ನಬೇಕಾಗುತ್ತೆ, ಬೆಂಗಳೂರಿನ ವಿಧಾನಸಭಾ ಆವರಣದಲ್ಲಿ ನಾವು ಧರಣಿಗೆ ಕೂಡಬೇಕಾಗುತ್ತೆ ಎನ್ನುವ ಮಾತು ಶಕುಂತಲಾ ಸೋನಿ ಅವರು ಹೇಳಿದರು. ಬಳಿಕ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಅವರು ಮನವಿ ಪತ್ರವನ್ನು ಸ್ವೀಕರಿಸಿ ಮಾತನಾಡಿ, ಈ ಕುರಿತು ನಾಳೆ ನಡೆಯಲಿರುವ ಕೆಡಿಪಿ ಸಭೆಯಲ್ಲಿ ಉಸ್ತುವಾರಿ ಸಚಿವರ ಜೊತೆ ಮಾತನಾಡಿ ಕ್ಯಾಬಿನೆಟ್ ದರ್ಜೆಯಲ್ಲಿ ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆಯನ್ನು ಮಾಡಿ ಇದಕ್ಕೆ ಒಂದು ಸೂಕ್ತ ಪರಿಹಾರ ತರುವ ಕೆಲಸವನ್ನು ಮಾಡುತ್ತೇವೆ ಎಂದು ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ತಿಳಿಸಿದರು. ಏನೆಲ್ಲ ಹೇಳಿದ್ರು ಅನ್ನೋದು ನೋಡೋಣ ಬನ್ನಿ.
L K G U K G ಅಂಗನವಾಡಿಯಲ್ಲಿ ಆಗಬೇಕು, ಇದು ರದ್ದಾಗಬೇಕು. ಯಾಕಂದ್ರೆ ಇವರು ಕಾಂಗ್ರೆಸ್ ಎಂ ಪಿಗಳು ಸಚಿವರು, ಇವರು ನಮ್ಮ ಖಂಡ್ರೆ ಸಾಬರು. ಅದಕ್ಕೆ ಸರ್ಕಾರ ಇರೋದು ಕಾಂಗ್ರೆಸ್. ಅದಕ್ಕೆ ಇವರು ನಮ್ಮ ಪರ ಮಾತಾಡಿ ಧ್ವನಿ ಎತ್ತಿ ಅಲ್ಲಿ ಇದು ವಾಪಸ್ ಮಾಡಿಸ್ಬೇಕು, ನಮ್ಮ ಬಗ್ಗೆ ಮಾತಾಡಬೇಕು, ಕಾಳಜಿ ತೋರಿಸ್ಬೇಕು ಅಂತ ಹೇಳಿ ಇವ್ರಿಗೆ ನಾವು ಮನವಿ ಪತ್ರ ಕೊಡೋದು. ಸರ್ಕಾರದವ್ರು ಇರಬೇಕು, ಶಿಕ್ಷಣ ಇಲಾಖೆದವ್ರು ಇರಬೇಕು, ಆರೋಗ್ಯ ಇಲಾಖೆದವ್ರು. ಒಂದು ಮಗುವಿನ ಭವಿಷ್ಯ ಅದ ಅದ್ರೊಳಗೆ. ಯಾಕಂದ್ರೆ ಐದು ವರ್ಷದ ಒಳಗಿನ ಮಗುವಿಗೆ ಬುದ್ಧಿ ಬೆಳವಣಿಗೆ ಆಗಲ್ದು, ದೈಹಿಕ ಶಕ್ತಿ ಇರಲ್ದು, ಸಾಮಾಜಿಕ ಬೆಳವಣಿಗೆ ಆಗಲ್ದು. ಹಾಗಾಗಿ ಅದು ಎಲ್ಲ ಬೆಳವಣಿಗೆ ಆಗ್ಬೇಕಾದ್ರೆ ಎಲ್ಲರೂ ಸೇರ್ಬೇಕು ಒಂದ್ ಕಡೆ ಸೇರಿ ಇದು ಮಗು ಸರ್ಕಾರ ಶಾಲೆಗೆ ಹೋಗ್ಲಕ್ಕ ಅದನ ಇಲ್ಲ ಅಂತ ಹೇಳಿ ತೀರ್ಮಾನ ಮಾಡಿ ಇವರೆಲ್ಲ ವರದಿ ಕೊಟ್ಟಿದ ಮೇಲೆ ಅವರು ಆಗ ಆ ಶಾಲೆಗೆ ಹೋಗ್ಬೋದು ಅಂತ ಹೇಳಿ ಆದೇಶ ಹೊರಡಿಸ್ಬೇಕಿತ್ತು.
ಒಂದು ವೇಳೆ ಇದಕ್ಕೆ ನಿಮ್ಮ ಸಹಕಾರ ಸಚಿವರಾಗ್ಲಿ ಶಾಸಕರಾಗ್ಲಿ ನೀಡದೇ ಇದ್ದ ಪಕ್ಷದಲ್ಲಿ ನಿಮ್ಮ ಮುಂದಿನ ನಡೆ ಏನಾಗಿರುತ್ತೆ?
ನಮ್ಮ ಮುಂದಿನ ನಡೆ ಏನಾಗ್ಯದ ಅಂದ್ರೆ ಸತತವಾಗಿ ಹತ್ತೊಂಬತ್ತು ತಾರೀಕಿನಿಂದ ರಾತ್ರಿ ಹಗಲು ಹಾಕೊಂಡಿವಿ.
ಎಲ್ಲಿ?
ಇಲ್ಲೇ ಡೇ ನೈಟ್ ಡೇ ನೈಟ್.
ಶಾಸಕರ ಕಚೇರಿಯಲ್ಲಿ.
ಮತ್ ಇವ್ರು ಏನ್ ಬಿ ನಮ್ಮ ಬಗ್ಗೆ ಒಂದು ತೀರ್ಮಾನ ಮಾಡಲ್ಲ ಸಿದ್ದರಾಮಯ್ಯ ಸರ್ಕಾರ ಅಂದ್ರೆ ನಾವು ಬೆಂಗಳೂರು ಚಲೋ ಮಾಡ್ತೀವಿ. ಯಾಕಂದ್ರೆ ರಾಜ ರಾಜಧಾನಿ ಅಲ್ಲೇ ಅಲ್ಲ. ಈಗ ನಮ್ಮ ರಾಜ್ಯಾಧ್ಯಕ್ಷರೆಲ್ಲ ಈಗ ಏಳು ಜಿಲ್ಲೆದವರು ಎಲ್ಲೆಲ್ಲ ಅವ್ರ ಜಿಲ್ಲೆದಾಗ ಮಾಡತ್ತಾರ. ಇಡೀ ಉಳ್ದಿದ್ದ ಜಿಲ್ಲೆ ಎಲ್ಲ ಬೆಂಗಳೂರ್ದಾಗ ಮಾಡತ್ತಾರ ಸರ್ ಸ್ಟ್ರೈಕ್. ಅದಕ್ಕೆ ನಮಗೆ ಇಷ್ಟು ಹೋರಾಟ ಮಾಡಿದ್ರೆ ಭೀ ಅವ್ರು ಕೇಳಿಲ್ಲ ಅಂದ್ರೆ ಎಲ್ಲರೂ ನಾವು ಅಲ್ಲೇ ಹೋಯ್ತೀವಿ. ಅಲ್ಲೇ ಹೋಗುವ ಹಿಂದೊಂದು ಸಲ ನಾವು ಹತ್ತು ದಿನ ಸ್ಟ್ರೈಕ್ ಮಾಡೀವಿ ಬೆಂಗಳೂರ್ದಾಗ. ಅವ್ರ ಆದೇಶ ಕೊಟ್ಟ ಮೇಲೆ ಎದ್ದಿದ್ದೆವು. ಹಾಗೆ ಅದ ಇದು ಬಿ ಜಿದ್ದ ಜಿದ್ದಿನೇ. ಯಾಕಂದ್ರೆ ಅವ್ರ ಆದೇಶ ಕೊಡುವರೆಗೆ ನಾವು ಹೋರಾಟ ಬಿಡೋದಿಲ್ಲ ಅಂತ ಹೇಳಿ, ಕೈ ಬಿಡೋದಿಲ್ಲ ಅಂತ ಹೇಳಿ ನಾವು ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಶಕುಂತಲಾ ಸೋನಿ, ಬೀದರ್ ತಾಲೂಕು.
ಅಂಗನ ಕಾರ್ಯಕರ್ತ ಅವರು ನನಗೆ ಭೇಟಿ ಮಾಡಿದ್ದಾರೆ. ಎಲ್ಲರೂ ಬಂದಿದ್ದರು. ಸುಮಾರು ಎರಡು ಮೂರು ನೂರು ಹೆಣ್ಮಕ್ಕಳು ಬಂದಿದ್ದರು. ಬೆಳಗ್ಗೆ ಚರ್ಚೆ ಮಾಡಿದ್ದಾರೆ. ಅವ್ರಿಗೆ ಸ್ವಲ್ಪ ಸಮಸ್ಯೆ ಏನಿದೆ ಅಂದರು, L K G, U K G ಈಗ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಗೌರ್ಮೆಂಟ್ ಅಲ್ಲೇ ಸ್ಟಾರ್ಟ್ ಮಾಡಬೇಕಂತ ತೀರ್ಮಾನ ತಗೊಂಡಿದ್ದಾರೆ. ಅದು ಅಂಗನವಾಡಿ ಸ್ಟೂಡೆಂಟ್ಸ್ ಎಲ್ಲ L K G, U K G shift ಆಗ್ತಾರೆ ಅಲ್ಲಿ. ಅಂಗನವಾಡಿ ಆಮೇಲೆ ಕ್ಲೋಸ್ ಆಗ್ತದಂತ ಅವರು ಹೇಳತ್ತಿದ್ರು. ಮೆಮೊರಂಡಮ್ ಕೊಟ್ಟಿದ್ದಾರೆ. ನಾಳೆ ನಮ್ಮ ಕೆ ಡಿ ಬಿ ಇದೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಬರ್ತಾರೆ. ಅವ್ರ ಜೊತೆಗೆ ಚರ್ಚೆ ಮಾಡಿ ಮತ್ತೆ ಎರಡು ಮೂರು ದಿವಸ ಆದ ಮೇಲೆ ಕ್ಯಾಬಿನೆಟ್ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆ ಅವರಿಗೆ ಮತ್ತು ಎಲ್ಲ ಮಿನಿಸ್ಟರ್ಸ್ ಇರ್ತಾರೆ. ಅವ್ರ ಜೊತೆಗೆ ಎಲ್ಲರ ಜೊತೆಗೆ ಚರ್ಚೆ ಮಾಡಿ ಮುಂದೆ ಏನು ತೀರ್ಮಾನ ಆಗ್ತದೆ ನಾನು.
ಸರ್, ಇತ್ತೀಚಿನ ದಿನಗಳ.